ಇವತ್ತು ರಾಜ್ಯದ ಅಧ್ಯಕ್ಷ ಒಂದು ಮಾತನ್ನು ಹೇಳ್ತೇನೆ. ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ನಾನು ಪ್ರವಾಸವನ್ನು ಮಾಡಿದ್ದೇನೆ. ರಾಜ್ಯದಲ್ಲಿರ್ತಕ್ಕಂಥ ವಾತಾವರಣ ಇವತ್ತು ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿದೆ, ನರೇಂದ್ರ ಮೋದಿಜಿಯವರ ಪರವಾಗಿದೆ. ಕೇಂದ್ರದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ಇವತ್ತು ಜನರು ತೀರ್ಮಾನ ಮಾಡಿದ್ದಾರೆ. ಇವತ್ತೇನು ಸರ್ವೆಗಳು ನಿನ್ನೆ ಮೊನ್ನೆಯಿಂದ ಬರ್ತಾ ಇದೆ, ಎಲ್ಲ ಬೇರೆ ಖಾಸಗಿ ಚಾನೆಲ್ಗಳ ಸರ್ವೆಗಳು ಏನು ಬರ್ತಾ ಇದೆ, ಅದು ನೂರಕ್ಕೆ ನೂರು ಸತ್ಯ ಇಲ್ಲ. ಇವತ್ತು ನಾವು ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಾರ್ಟಿ ಒಟ್ಟಾಗಿ ಒಂದಾಗಿ ಚುನಾವಣೆಯನ್ನು ಎದುರಿಸ್ತೇವೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತೇವೆ. ಯಾವುದೇ ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತನ್ನೋ ವಾತಾವರಣ ಯಾವುದೇ ಕ್ಷೇತ್ರದಲ್ಲಿ ನಾವು ಕಾಣ್ತಾ ಇಲ್ಲ. ಹಾಗಾಗಿ ನನ್ನ ಸರ್ವೆಗಳು ಕೂಡ ನಾನು ಪೂರ ಒಪ್ಪೋದಿಲ್ಲ. ಬಿ ಜೆ ಪಿ ಒಂದು ಹೊಸ ದಾಖಲೆಯನ್ನು ನಿರ್ಮಾಣ ಮಾಡ್ತಿದೆ ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳು ಕೂಡ B J P J D S ಪಕ್ಷ ಗೆಲ್ತದೆ.
ಬಟ್ ಅದೇ ಸರ್ವೆ ಎನ್ ಡಿ ಎಗೆ ಬಹುಮತ ಕೊಟ್ಟಿದ್ದಲ್ಲ ಸರ್, ಫುಲ್ ಓವರಾಲ್ ಆಗಿ.
ನಾ ಕರ್ನಾಟಕ ರಾಜ್ಯದ ಬಗ್ಗೆ ಸೀಮಿತವಾಗಿ ಹೇಳ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ ಬಗ್ಗೆ ಅರ್ಧ ಸತ್ಯ ಹೇಳಿದ್ದಾರೆ ಇವರೆಲ್ಲ ಖಾಸಗಿ ಚಾನಲ್ ಅವರು. ಎಲ್ಲ ಕ್ಷೇತ್ರಗಳು ಕೂಡ ತಮಗೆ ಉತ್ಪ್ರೇಕ್ಷೆ ಅನ್ಸ್ಬೋದು ಅಥವಾ ಏನಾರು ತಾವು ಅಂದ್ಕೊಳ್ಳಿ, ಆದರೆ ಒಂದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ವಾತಾವರಣ ಭಾರತೀಯ ಜನತಾ ಪಾರ್ಟಿ ಪರವಾಗಿದೆ. ಆ ವಾತಾವರಣನೇ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳನ್ನ ದೆಹಲಿಗೆ ತಕ್ಕ ಕರ್ ತಂದು ತಂದಿರತಕ್ಕಂಥದ್ದು. ಇವತ್ತು ಗಾಬರಿಯಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರುಗಳು, ಮಂತ್ರಿಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ದೆಹಲಿಗೆ ಬಂದಿರತಕ್ಕಂಥ ಕಾರಣನೇ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ವಾತಾವರಣದಿಂದ ಇವತ್ತು ಕಂಗೆಟ್ಟಿದ್ದಾರೆ, ನಿದ್ರೆಗೆ ನಿದ್ರೆ ಬರ್ತಾ ಇಲ್ಲ ಅವ್ರಿಗೆ, ಇವತ್ತು ಆತಂಕದಲ್ಲಿದ್ದಾರೆ ಇವತ್ತು.
ಸರ್, ಇನ್ನೊಂದು
ಧನ್ಯವಾದ, thank you.
sir, D K Shivakumar ಅವರು ಒಂದು ಮಾತು ಹೇಳ್ತಾರೆ, ಲಾಟ್ರಿ ಹೊಡೆದಿದ್ದು
ಹೇಳಿದೆ
ಹೇಳಿದಾರೆ ಹೇಳಿದಾರೆ ಸರ್.
D K Shiva D K Shivakumar ಒಂದು ಮಾತು ಹೇಳ್ತಾರೆ, ಲಾಟ್ರಿ ಹೊಡೆದಿದ್ರಿಂದ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿ.
ನೀನು ಲೇಟ late entry ಹೊಡೆದು ನಾನು ಹೇಳಿದೆ.
ಬಹಳ ಲಘುವಾಗಿ ತಗೊಂಡಿದ್ದಾರೆ ಅವರು ಅಂತ ಹೇಳಿ.
ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಒಬ್ಬ ಅನುಭವಿ ರಾಜಕಾರಣಿಗಳು. ಅವ್ರು ನನ್ನ ಬಗ್ಗೆ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಗಮನಿಸಿದ್ದೇನೆ. ನಾನು ಅವತ್ತೇ ಉತ್ತರ ನೀಡಿದ್ದೇನೆ. ಇದೆಲ್ಲದಕ್ಕೂ ಕೂಡ ಮುಂದಿನ ಲೋಕಸಭಾ ಚುನಾವಣೆ ನಾವು ಉತ್ತರವನ್ನು ನೀಡ್ತೇವೆ ಅಂತೇಳಿ. ಧನ್ಯವಾದ, thank you.